ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ವ್ಯಕ್ತಿಯ ಸಂತೋಷ ಮತ್ತು ಸಮೃದ್ಧಿಯಲ್ಲಿನ ಅಡೆತಡೆಗೆ ಹೆಚ್ಚಾಗಿ ಮನೆಯ ವಾಸ್ತು ಕಾರಣವಾಗುತ್ತದೆ. ಹಾಗೆ ಕೆಲವು ವಾಸ್ತು ಪ್ರಕಾರ ವಸ್ತುಗಳನ್ನು ಇರಿಸೋದ್ರಿಂದ ಎಷ್ಟೋ ಲಾಭಗಳನ್ನು ಪಡ್ಕೋಬಹುದು. ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ವಾಸ್ತು ಪ್ರಕಾರ ನೆಟ್ಟ money ಪ್ಲಾಂಟ್ ಹಸಿರಾದಷ್ಟು ನಿಮ್ಮ ಮನೆಗೆ ಹಣ ಬರುವ ಸಾಧ್ಯತೆ ಹೆಚ್ಚಿರುತ್ತದೆ ಎಂಬ ನಂಬಿಕೆ ಇದೆ. money ಪ್ಲ್ಯಾಂಟನ್ನು ನಿಮ್ಮ ಮನೆಯ ಎದುರಿನ ಬಾಗಿಲ ಬಳಿ ಅಥವಾ ನಿಮ್ಮ ಫ್ಲ್ಯಾಟ್ನ ಬಾಲ್ಕನಿಯಲ್ಲಿ ನೀವು ಇಡಬೇಕು. ಹಾಗೆ ಬಿದಿರು ನಿಮ್ಮ ಮನೆಗೆ ಸಂತೋಷ, ಅದೃಷ್ಟ, ಖ್ಯಾತಿ, ಸಂತೋಷ ಮತ್ತು ಸಂಪತ್ತನ್ನು ಆಕರ್ಷಿಸುತ್ತೆ. ಇದು ಮನೆ ಅಥವಾ ಕೆಲಸದ ಸ್ಥಳಕ್ಕೆ ಅದ್ಭುತವಾದ ಸೇರ್ಪಡೆಯಾಗಿದೆ. ಈ ಒಂದು ಗಿಡ, ಈ ಒಂದು ಬಿದಿರು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತೆ. ಮತ್ತು ಉಡುಗೊರೆಯಾಗಿ ನೀಡಬೇಕಾದ ಮಂಗಳಕರ ಸಸ್ಯ ಅಂತಂದರೆ ಈ ಬಿದಿರು. ನಿಮ್ಮ ಮನೆಯಲ್ಲಿ ಬೇವು ಇಡುವುದು ಅದೃಷ್ಟದ ಅಂಶ ಅಂತಲೇ ಹೇಳಲಾಗುತ್ತೆ. ಇದನ್ನು ನಿಮ್ಮ ಮನೆಯ ಕಾರಿಡಾರ್ನಲ್ಲಿ ನೀವು ಬೆಳೆಸಬಹುದು. ಮನೆಯಲ್ಲಿ ಬೇವಿನ ಮರವನ್ನು ಇಡೋದ್ರಿಂದ ಉತ್ತಮ ಶಕ್ತಿ ಉತ್ತೇಜಿಸುತ್ತೆ, ಒಂದು positiveenergy ಅನ್ನೋದು ಇರುತ್ತೆ. ನೆಗೆಟಿವ್ ಎನರ್ಜಿನ ಮನೆ ಒಳಗೆ ಬರೋದಕ್ಕೆ ಬಿಡೋದಿಲ್ಲ. ಹಾಗೆ ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಮನೆಯ ಈಶಾನ್ಯದಲ್ಲಿ, ಈಶಾನ್ಯ ದಿಕ್ಕು ಏನಿದೆಯಲ್ವ, ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ನೀವು ಬೇವಿನ ಮರವನ್ನು ಇಡಬೇಕು. ಅಷ್ಟೇ ಅಲ್ಲ, ಆರ್ಕಿಡ್ ಸಸ್ಯ ಕೇಳೇ ಇರ್ತೀರಲ್ವ, ಆರ್ಕಿಡ್ ಸಸ್ಯವನ್ನು ನೀವು ಯಶಸ್ಸು ಮತ್ತು ವಿಜಯದ ಸಂಕೇತ ಅಂಥೇಳಿ ಪರಿಗಣಿಸ್ಬೋದು. ಈ ಆರ್ಕಿಡ್ ಸಸ್ಯ ಮನೆಯಲ್ಲಿ ನೀವು ಇಟ್ಟರೆ ನಿಮಗೆ ಯಶಸ್ಸು, ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು ಸಿಗುತ್ತೆ. ಇದು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತೆ ಮತ್ತು ನಿಮ್ಮ ಇಡೀ ಕುಟುಂಬದ ಬೆಳವಣಿಗೆಯ ಸಸ್ಯವಾಗಿದೆ. ನಿಮ್ಮ ಒಂದು ಫ್ಯಾಮಿಲಿಯಲ್ಲಿ ಯಾರ್ಯಾರು ಇರ್ತಾರಲ್ಲ ಸದಸ್ಯರು, ಅವರೆಲ್ಲರ ಒಂದು ಬೆಳವಣಿಗೆಗೆ ಇದು ಕಾರಣವಾಗುತ್ತೆ. ಸಂಪತ್ತು, ಶಾಂತಿಯನ್ನು ಆಕರ್ಷಣೆ ಮಾಡುತ್ತೆ. ನೋಡಿದ್ರಲ್ಲ, ಯಾವ ಒಂದು ಗಿಡವನ್ನು ಮನೆಯಲ್ಲಿ ಇಟ್ಟರೆ ಅದೃಷ್ಟ ಅನ್ನೋದು ಬರುತ್ತೆ ಅನ್ನೋದು. ಹಾಗಾದರೆ ನನ್ನ ಚಾನಲ್ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.